ಇವತ್ತು ಒಂದು ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್, ಓವರ್ ಥಿಂಕಿಂಗ್. ಅತಿಯಾದ ಆಲೋಚನೆಯಿಂದ ಮನಸ್ಸಿನ ಆರೋಗ್ಯಕ್ಕೆ ಹೇಗೆ ಹೇಗೆ ಪರಿಣಾಮಗಳು ಆಗತ್ತೆ, ಅತಿಯಾದ ಆಲೋಚನೆ ಯಾಕೆ ಬರುತ್ತೆ, ಈ ಅತಿಯಾದ ಆಲೋಚನೆನ ನಾವು ಹೇಗೆ ಕಂಟ್ರೋಲ್ ಮಾಡಬಹುದು. ಈಗ ಫಾರ್ ಎಕ್ಸಾಂಪಲ್ ಅತಿಯಾದ ಆಲೋಚನೆ ಯಾಕೆ ಬರುತ್ತೆ ಅಂತ ನೋಡಿದ್ರೆ, ಅಗೇನ್ ರಿಯಾಲಿಟಿ ವರ್ಸಸ್ ಎಕ್ಸ್ಪೆಕ್ಟೇಷನ್. ನಾನು ಎಕ್ಸಾಂಪಲ್ ಇವಾಗ ಯಾವುದೋ ಒಂದು ಪ್ರೆಸೆಂಟೇಷನ್ ಅಂತ ಇದೆ ಅಂದರೆ ಅದನ್ನು ಡೆಲಿವರ್ ಮಾಡಬೇಕು ಅಂದರೆ ಆ ಡೆಲಿವರಿ ಹೀಗೆ ಆಗಬೇಕು, ಇದೇ ಟೈಮಿಗೆ ಆಗಬೇಕು, ಇದನ್ನು ನನ್ನ ಹತ್ರ ಮಾಡೋಕ್ಕಾಗುತ್ತೋ ಮಾಡೋಕ್ಕಾಗಲ್ವೋ, ಇದನ್ನು ಕಂಪ್ಯಾರಿಸನ್ ಶುರು ಮಾಡ್ತೀನಿ. ಅದ್ರ ಮೇಲೆ ನಾನು ಥಿಂಕ್ ಮಾಡೋಕ್ಕೆ ಶುರು ಮಾಡ್ತೀನಿ. ಈ ಪರ್ಟಿಕ್ಯುಲರ್ ಟಾಸ್ಕ್ ನನ್ನ ಹತ್ರ ಆಗುತ್ತೋ ಆಗಲ್ವೋ ಅನ್ನೋ ಕ್ವಶನ್ ಬರುತ್ತೆ. ಸೊ ಈಗ ಈ ಇದು ಆಗತ್ತೋ ಆಗಲ್ವೋ ಅಂತ ಬಂದಾಗ ಏನಾಗುತ್ತೆ, ನಮಗೆ ಸೆಲ್ಫ್ ಎಸ್ಟೀಮ್ ಅಂತ ಹೇಳ್ತೀನಿ ಅಥವಾ ಸೆಲ್ಫ್ ಡೌಟ್, ನನ್ನ ಮೇಲೆ ನನಗೆ ಡೌಟ್ ಬರೋಕ್ಕೆ ಶುರುವಾಗುತ್ತೆ. ಇದನ್ನ ಹತ್ರ ಡೆಲಿವರ್ ಮಾಡೋಕ್ಕಾಗುತ್ತೋ ಇಲ್ವೋ, ಇಲ್ಲ ಕೇಪಬಿಲಿಟಿ ಮೇಲೆ ಪ್ರಾಬ್ಲಮ್ ಆಗ್ಬೋದು. ಆಮೇಲೆ ನೆಕ್ಸ್ಟ್ ಬರೋದೇ ಕಾನ್ಫಿಡೆನ್ಸ್ ಲೆವೆಲ್. ನಾನು ಜಡ್ಜ್ಮೆಂಟಿಗೆ ಬರ್ತೀನಿ, ಇದು ನನ್ನ ಹತ್ರ ಆಗೋದಿಲ್ಲ ಅಂತ. ಸೊ ಅತಿಯಾದ ಥಿಂಕಿಂಗು ಮಾನಸಿಕ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಆಗುತ್ತೆ? ಈ ಅತಿಯಾದ ಥಿಂಕಿಂಗಿಂದ ನಮಗೆ ಆಂಗ್ಸೈಟಿ ಅಂತ ಹೇಳ್ತೀವಿ, ಅಂದರೆ ಆತಂಕ. ಆತಂಕ ಏನಾಗುತ್ತೆ ಅಂದರೆ ನೆಕ್ಸ್ಟು ನಾಳೆ ಆಗುವಂಥ ವಿಚಾರಗಳು, ಇವತ್ತಿನ ರಿಯಾಲಿಟಿ, ಈಗ ನಾನು ಫ್ಯೂಚರಲ್ಲಿ ಬದುಕೋಕೆ ಶುರು ಮಾಡ್ತೀನಿ. ಅಂದರೆ ಆ ಪರ್ಟಿಕ್ಯುಲರ್ ಏನು ನಾವು ಹೇಳ್ತೀವಲ್ಲ, ಆ ನೆಕ್ಸ್ಟ್ ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿದಾಗ, ಆ ಟೈಮ್ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದಾಗ ರಿಯಾಲಿಟಿ ಮರೆತೋಗ್ಬಿಡುತ್ತೆ. ಸೊ ಇದು ಆಂಗ್ಸೈಟಿನ ಬಿಲ್ಡ್ ಮಾಡುತ್ತೆ ಒಂದು. ಎರಡನೇದು ಕೇಪಬಿಲಿಟಿ. ಈಗ ನನ್ನ ಮೇಲೆ ಸೆಲ್ಫ್ ಡೌಟ್ ಬಂದಾಗ, ನನ್ನ ಹತ್ರ ಇದು ಆಗತ್ತೋ ಆಗಲ್ವೋ ಅನ್ನೋ ಕ್ವೆಶನ್ಸ್ ಬಂದಾಗ ನನ್ನ ಹತ್ರ ಡೆಫಿನೆಟ್ಲಿ ಡೆಲಿವರಿ ಮಾಡೋದಕ್ಕಾಗಲ್ಲ. ಯಾವಾಗ ನನಗೆ ಕಾನ್ಫಿಡೆನ್ಸ್ ಇರುತ್ತೆ ಆವಾಗ ಮಾತ್ರ ಅದನ್ನು ಮಾಡೋದಕ್ಕೆ ಸಾಧ್ಯ. ಇದರಿಂದ ಸ್ಲೀಪ್ಲೆಸ್ನೆಸ್ ಅಂತ ನಾವು ಹೇಳ್ತೀವಿ, ನಿದ್ದೆ ಮಾಡೋದು ಕಮ್ಮಿ ಆಗುತ್ತೆ. ರಾತ್ರಿ ಮಲಗಿದ್ರೆ ನಿದ್ದೆ ಬರಲ್ಲ, ಓವರ್ ಥಿಂಕಿಂಗ್ ಶುರು ಮಾಡ್ತಾರೆ. ಇದು ನಾನು ವರ್ಕ್ ರಿಲೇಟೆಡ್ ಬಗ್ಗೆ ಮಾತಾಡಿದೆ. ಹಾಗೆ ಇವತ್ತು ಬಹಳಷ್ಟು ಜನಕ್ಕೆ ಫಿನಾನ್ಷಿಯಲ್ ಇಶ್ಯೂಸ್ ಇರ್ಬೋದು, ಅಥವಾ ಕಂಪ್ಯಾರಿಸನ್, ಎಲ್ಲೋ ಒಂದು ಪ್ರೆಷರ್ ಇರುತ್ತೆ ಫ್ಯಾಮಿಲಿಲಿ, ನೋಡು ನಿನ್ನ ಸ್ನೇಹಿತರು ಅವ್ರು ಸೆಟ್ಲ್ ಆದರು, ನೀನು ಇನ್ನೂ ಇಲ್ಲೇ ಇದೆಯಾ ಅಂತಿರ್ಬೋದು. ಸೊ ಈ ಬಗ್ಗೆ ಯೋಚನೆ ಮಾಡೋದು ಅದು ಸಣ್ಣ ವಿಚಾರ. ಒಂದು ಮದುವೆ ಆಗೋದ್ರಿಂದ ಹಿಡಿದು, ಕೆಲಸ ಮಾಡೋದ್ರಿಂದ ಹಿಡಿದು, ಅಥವಾ ನಾನು ಏನು ಹೇಳ್ತೀನಲ್ಲ ಅಂದರೆ ಈಗ ಮೆಟೀರಿಯಲಿಸ್ಟಿಕ್ ಸಕ್ಸಸ್, ಇದ್ರದ್ದು ಪ್ರೆಷರು. ಇವತ್ತು ಆ ಪ್ರೆಷರ್ ಹೆಂಗೆ ಬಿಲ್ಡ್ ಆಗುತ್ತೆ ಅಂದರೆ ಸೊಸೈಟಿಯಿಂದ ಪ್ರೆಷರ್ ಬಿಲ್ಡ್ ಆಗುತ್ತೆ. ನಾವು ನಮಗೋಸ್ಕರ ಅನ್ನೋಕ್ಕಿಂತ ಬೇರೆಯವ್ರಿಗೋಸ್ಕರ ಯೋಚನೆ ಮಾಡೋದಕ್ಕೆ ಶುರುವಾದಾಗ ಈ ಪ್ರೆಷರ್ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಹಂತದಲ್ಲಿ ಹೋದಾಗ ನಾಳೆ ಇದು ಕ್ಲಿನಿಕಲ್ ಪ್ರಾಬ್ಲಮ್ಸ್ಗಳಿಗೂ ಹೋಗುತ್ತೆ. ಆಂಗ್ಸೈಟಿ ಡಿಸಾರ್ಡರ್ ಅಂತಲೂ ಹೇಳ್ತೀವಿ. ನಮಗೆ ಕೆಲವು ಸಲ ಆತಂಕ ಅಂದರೆ ಹೇಗಾಗುತ್ತೆ ಅಂದರೆ ಹೊಟ್ಟೆಲೆಲ್ಲ ಒಂಥರ ಆಗೋದು, ಆಮೇಲೆ ಎಷ್ಟೋ ಜನ ಇವತ್ತು ನಮ್ಮಲ್ಲಿ ಬರ್ತಾರೆ, ಅಂದರೆ ಸೋಷಿಯಲ್ ಆಂಗ್ಸೈಟಿ ಅಂತಲೂ ಹೇಳ್ತೀವಿ. ಇವತ್ತು ಐಸೋಲೇಟ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ, ಜನರ ಹತ್ರ ನಾವು ಮಾತಾಡ್ತಾ ಇಲ್ಲ, ತಂತ್ರಜ್ಞಾನ ಸಿಕ್ಕಾಪಟ್ಟೆ ಮುಂದೆ ಹೋಗ್ತಾ ಇದೆ. ಈ ವಿಚಾರದ ಬಗ್ಗೆ ನಾನು ಇನ್ನೊಂದು ಎಪಿಸೋಡ್ ಕೂಡ ಮಾಡ್ತೀನಿ, ತಂತ್ರಜ್ಞಾನದಿಂದ ನಮ್ಗೆ ಏನೇನು ಪ್ರಾಬ್ಲಮ್ ಆಗಿದೆ, ನಾವು ಹೇಗೆ ಅದನ್ನು ಮ್ಯಾನೇಜ್ ಮಾಡಬೇಕು ಅಂತಲೂ ಕೂಡ. ಸೊ ಈ ಓವರ್ ಥಿಂಕನ್ನು ನಾವು ಹೇಗೆ ಕಂಟ್ರೋಲ್ ಮಾಡೋದು? ಹಾಗಾದರೆ ಓವರ್ ಥಿಂಕಿಂದ ಕಂಟ್ರೋಲ್ ಮಾಡಬೇಕು ಅಂದರೆ ಫಸ್ಟು ಬರ್ಕೋಬೇಕು. ಇದನ್ನು ಸೈಕಾಲಜಿ ಭಾಷೆಯಲ್ಲಿ ನಾವು ಜರ್ನಲ್ಸ್ ಅಂತ ಹೇಳ್ತೀವಿ. ಎಷ್ಟೋ ಸಮಸ್ಯೆಗಳು ಅಥವಾ ಎಷ್ಟೋ ಪ್ರಾಬ್ಲಮ್ಸ್ಗಳು ನಾವು ಬರೆದಾಗ ಅರ್ಧ ಕಮ್ಮಿ ಆಗೋಗುತ್ತೆ. ಅಂದರೆ ನಮಗದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಆಮೇಲೆ ಅದನ್ನು ಆರ್ಗನೈಸ್ ಮಾಡಬೇಕು. ಅಂದರೆ ಬೇಸ್ಡ್ ಆನ್ ಪ್ರಯಾರಿಟಿ, ಇವಾಗ ನಾನು ಇದರಲ್ಲಿ ಯಾವ್ದು ಯಾವುದನ್ನು ಮುಗಿಸ್ಕೋಬೇಕು, ಯಾವ್ದು ಯಾವುದನ್ನು ಪ್ರಯಾರಿಟಿ ಬೇಸ್ ಮೇಲೆ ತಗೋಬೇಕು ಅಂತ. ಮೂರನೇದು ಪ್ಲ್ಯಾನಿಂಗು. ಆಮೇಲೆ ನಾವು ಮಾಡಬೇಕಾಗಿರೋವಂಥದ್ದು ಎಕ್ಸಿಕ್ಯೂಷನ್. ಸೊ ಎಕ್ಸಿಕ್ಯೂಷನ್ನು ಇವಾಗ ಹತ್ತು ಟಾಸ್ಕ್ ಇದೆ ಅಥವಾ ಹತ್ತು ಕೆಲಸ ಇದೆ ಅಂತ ಇದ್ದರೆ, ಆ ಹತ್ತಲ್ಲಿ ಏಳು ಇವತ್ತು ನಾನು ಮಾಡ್ತೀನಿ, ಮೂರನ್ನು ನಾನು ನೆಕ್ಸ್ಟ್ ಮಾಡ್ತೀನಿ. ಸೊ ಇದು ಪ್ರೊಕ್ರಾಸ್ಟಿನೇಷನ್ ಆಗಲ್ಲ. ಇದು ಪ್ರತಿಯೊಬ್ಬ ಮನುಷ್ಯನಿಗೆ ಅವ್ರದ್ದೇ ಆದಂತಹ ಏನೋ ನಮಗೆ ಥ್ರೆಶೋಲ್ಡ್ ಲಿಮಿಟ್ ಇರುತ್ತೆ, ಆಮೇಲೆ ಕೇಪಬಿಲಿಟಿ ಇರುತ್ತೆ. ಅದ್ರ ಬೇಸ್ ಮೇಲೆ ಅವರು ಇದನ್ನು ಆರ್ಗನೈಸ್ ಮಾಡಿಕೊಂಡು ಇಫೆಕ್ಟಿವ್ ಪ್ಲ್ಯಾನ್ನ ಮಾಡಿಕೊಂಡು ಅದನ್ನು ಡೆಲಿವರ್ ಮಾಡೋದ್ರಿಂದ ಅತಿಯಾದ ಆಲೋಚನೆಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು.